ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀವನ ಅನ್ನೋದು ಒಮ್ಮೊಮ್ಮೆ ಕೆಲವರ ಬಾಳಲ್ಲಿ ಹೇಗೆಲ್ಲ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದೇ ಕಷ್ಟ. ಜೀವನದಲ್ಲಿ ಏನೋ ಆಗಬೇಕು ಅಂದ್ಕೊಂಡವರು ಇನ್ನೇನೋ ಆಗ್ತಾರೆ. ಇಂಜಿನಿಯರ್, ಡಾಕ್ಟರ್ ಆಗಬೇಕು ಅಂದ್ಕೊಂಡವರು ಇನ್ನೇನೋ ಕೆಲಸ ಮಾಡ್ತಾ ಇರ್ತಾರೆ. ಚಿಕ್ಕವರಿದ್ದಾಗ ಪೋಲಿ ತಿರುಗ್ತಾ ಇದ್ದವರು ದೊಡ್ಡವರಾದ ಮೇಲೆ ಎಲ್ಲರೂ ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳೋ ಹಂತಕ್ಕೆ ಬೆಳೆದು ನಿಂತಿದ್ದೂ ಇದೆ. ಕನ್ನಡ ಸಿನಿಮಾ ರಂಗ ಕಂಡ ಹೆಮ್ಮೆಯ ಕಣ್ಮಣಿ, ಕನ್ನಡಿಗರು ಎಂದೆಂದಿಗೂ ಮರೆಯಲಾಗದಂಥ ಕಲಾಚತುರ ಸಾಹಸ ಸಿಂಹ ವಿಷ್ಣುವರ್ಧನ್ ಬದುಕಲ್ಲೂ ಇಂತಹದ್ದೇ ತಿರುವುಗಳಾಗಿದ್ದು. ತಾನಾಗಬೇಕು ಅಂದ್ಕೊಂಡಿದ್ದೇ ಒಂದು, ಮುಂದೆ ಆಗಿದ್ದೇ ಮತ್ತೊಂದು. ಪದವಿ ಮುಗಿಸಿದ್ದ ಸಂಪತ್ ಕುಮಾರ್ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಬೇಕು ಅಂತ ಮುಂಬೈಗೆ ಹೋಗ್ತಾರೆ. ಅಲ್ಲಿ ಪೋಲಿಗಳ ಗ್ಯಾಂಗ್ ಸೇರಿದ್ದ ಸಂಪತ್ ಕುಮಾರ್ ಹಾದಿ ತಪ್ತಾ ಇದ್ರಂತೆ. ಕೊನೆಗೆ ಅಕ್ಕನ ಬುದ್ಧಿ ಮಾತೆ ಸಂಪತ್ ಕುಮಾರ್ ಬದುಕನ್ನ ಬದಲಿಸಿದ್ದು. ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಬೇಕು ಅಂದ್ಕೊಂಡವರು ಸಿನಿಮಾ ನಟರಾಗಿದ್ದು. ಆಮೇಲೆ ಸೃಷ್ಟಿಯಾಗಿದ್ದೆಲ್ಲ ಇತಿಹಾಸ. ನಾಗರಹಾವು ಸಿನಿಮಾ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟು ಸಾಹಸ ಸಿಂಹನಾಗಿ ಮೆರೆದವರು ಡಾಕ್ಟರ್ ವಿಷ್ಣುವರ್ಧನ್. ವಿಷ್ಣುವರ್ಧನ್ ನಮ್ಮ ಜೊತೆ ಈಗ ಇಲ್ಲದೇ ಇರಬಹುದು, ಆದರೆ ಅವರ ಸಿನಿಮಾ ಮಾತ್ರ ಇಂದಿಗೂ ಜೀವಂತ. ಅಷ್ಟೇ ಯಾಕೆ, ಅಭಿಮಾನಿಗಳ ಹೃದಯದಲ್ಲಿ ಸಾಹಸ ಸಿಂಹನಾಗಿ ಇಂದಿಗೂ ವಿರಾಜಮಾನನಾಗಿರೋ ವಿಷ್ಣುವರ್ಧನ್ ಸಾಹಸ ಸಿಂಹ, ಅಭಿನಯ ಭಾರ್ಗವ, ಕೋಟಿಗೊಬ್ಬ, ಕಲಾದೈವ, ಮೈಸೂರು ರತ್ನ ಸೇರಿದಂತೆ ನಾನಾ ಬಿರುದುಗಳನ್ನ ಪಡೆದ ಮಹಾನ್ ನಟ. ನಟ ವಿಷ್ಣುವರ್ಧನ್ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇದೆ, ಆದರೆ ಅವರ ವೈಯಕ್ತಿಕ ವಿಷಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದೀಗ ವಿಷ್ಣುವರ್ಧನ್ ಅವರ ಪ್ರೀತಿಯ ಮಗಳು ಕೀರ್ತಿ ವಿಷ್ಣುವರ್ಧನ್ ಒಂದಿಷ್ಟು ವಿಷಯ ಹಂಚಿಕೊಂಡಿದ್ದಾರೆ. ತಮ್ಮನ್ನ ದತ್ತು ತೆಗೆದುಕೊಂಡಿದ್ದು ಹೇಗೆ, ದತ್ತು ಪಡೆಯೋದಿಕ್ಕೂ ಮೊದಲು ಯಾರ ಮಕ್ಕಳಾಗಿದ್ರು, ದತ್ತು ಪಡೆಯೋದಿಕ್ಕೂ ಮೊದಲು ಯಾರ ಮಕ್ಕಳಾಗಿದ್ರು, ತಮ್ಮ ಸ್ವಂತ ತಂದೆ ತಾಯಿ ಯಾರು ಅನ್ನೋದನ್ನ ಕೀರ್ತಿ ಅವರೇ ಹೇಳ್ಕೊಂಡಿದ್ದಾರೆ. ಅದೆಲ್ಲದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೇವೆ. ಈಗ ಇದೇ ಕೀರ್ತಿ ವಿಷ್ಣುವರ್ಧನ್ ಹೇಳಿರೋ ಇನ್ನೊಂದು ಮಹತ್ವದ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇನ್ನೂರಿಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಸಿನಿಮಾ ರಂಗಕ್ಕೆ ಅಪಾರ ಕೊಡುಗೆ ನೀಡಿರುವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ನಮ್ಮನ್ನೆಲ್ಲ ಆಗಲಿ ಹದಿನೈದು ವರ್ಷ ಉರುಳಿದೆ. ಆದರೂ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ತಮ್ಮ ಸಿನಿಮಾಗಳ ಮೂಲಕ ವಿಷ್ಣುದಾದ ಜೀವಂತವಾಗಿದ್ದಾರೆ. ಅಷ್ಟಕ್ಕೂ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಒಂಬತ್ತರಂದು ಆಗಿದ್ದೇನು, ಡಾಕ್ಟರ್ ವಿಷ್ಣುವರ್ಧನ್ ಸಾವಿಗೆ ಕಾರಣವಾಗಿದ್ದೇನು ಅನ್ನೋದನ್ನ ವಿಷ್ಣುವರ್ಧನ್ ಮಗಳು ಕೀರ್ತಿ ವಿಷ್ಣುವರ್ಧನ್ ಅವರೇ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಒಂಬತ್ತು ಈ ದಿನವನ್ನ ಕನ್ನಡಿಗರು ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕನ್ನಡಿಗರ ಪಾಲಿನ ಸಾಹಸ ಸಿಂಹ ವಿಷ್ಣುವರ್ಧನ್ ಇನ್ನಿಲ್ಲ ಅನ್ನೋ ಸುದ್ದಿ ಹೊರಬಿದ್ದ ದಿನ.
ವಿಷ್ಣುವರ್ಧನ್ ಇಡೀ ಕರುನಾಡಿನ ಕುಲಕೋಟಿಯನ್ನೇ ಬಿಟ್ಟು ಹೋದ ದಿನ. ಬೆಳಂಬೆಳಿಗ್ಗೆ ವಿಷ್ಣುವರ್ಧನ್ ಇನ್ನಿಲ್ಲ ಅನ್ನೋ ಸುದ್ದಿ ಕನ್ನಡಿಗರಿಗೆ ಬರ ಸಿಡಿಲಿನಂತೆ ಬಡಿದಿತ್ತು. ಇಡೀ ಕರುನಾಡಿಗೆ ಕರುನಾಡೇ ಶೋಕಸಾಗರದಲ್ಲಿ ಮುಳುಗಿತ್ತು. ಆದರೆ ಅಸಲಿಗೆ ಡಿಸೆಂಬರ್ ಮೂವತ್ತರಂದು ಏನಾಗಿತ್ತು, ವಿಷ್ಣುವರ್ಧನ್ ಕೊನೆ ಕ್ಷಣದಲ್ಲಿ ಹೇಗಿದ್ರು ಅನ್ನೋದು ಅವರ ಮನೆಯವರಿಗೆ ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಆತ್ಮೀಯರೇ, ವಿಷ್ಣುವರ್ಧನ್ ಸಾಯುವ ಹಿಂದಿನ ದಿನ ಅಂದರೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅವತ್ತು ರಾತ್ರಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತನಾಡ್ತಾ ಇದ್ರು. ಆದರೆ ಆ ಟೈಮ್ನಲ್ಲಿ ಕೀರ್ತಿ ವಿಷ್ಣುವರ್ಧನ್ ಇರಲಿಲ್ಲ. ಯಾವುದೋ ಕಾರಣಕ್ಕೆ ಮೈಸೂರಿಗೆ ಹೋಗಿದ್ರು. ಊಟ ಮಾಡಿ ಮಲಗೋವರೆಗೂ ವಿಷ್ಣುವರ್ಧನ್ ತುಂಬ ಚೆನ್ನಾಗೇ ಇದ್ರು. ಆದರೆ ಮಧ್ಯರಾತ್ರಿ ಮೂರು ಗಂಟೆ ಸುಮಾರಿಗೆ ಅವರಿಗೆ ಉಸಿರಾಟದ ಸಮಸ್ಯೆ ಶುರುವಾಯಿತು. ಅದಾಗಿ ಐದು ನಿಮಿಷ ಅಷ್ಟೇ, ಮಾತಿಲ್ಲ ಕತೆಯಿಲ್ಲ, ಎಷ್ಟೇ ಕರೆದ್ರೂ ಓ ಅನ್ಲಿಲ್ಲ. ಜಸ್ಟ್ ಐದೇ ಐದು ನಿಮಿಷದಲ್ಲಿ ಎಲ್ಲ ಮುಗ್ದೋಗಿತ್ತು. ಎಲ್ಲರನ್ನ ಬಿಟ್ಟು ಹೋಗೋದಕ್ಕೆ ಅದ್ಯಾಕಷ್ಟು ಅರ್ಜೆಂಟ್ ಇತ್ತೋ ಗೊತ್ತಿಲ್ಲ. ಉಸಿರಾಟದ ಸಮಸ್ಯೆ ಅಂದವರು ಅಲ್ಲೇ ಚಿರನಿದ್ರೆಗೆ ಜಾರಿದ್ರು. ನಟ ವಿಷ್ಣುವರ್ಧನ್ಗೆ ಡಯಾಬಿಟೀಸ್ ಇತ್ತು ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಡಯಾಬಿಟೀಸ್ ಸಮಸ್ಯೆ ಅವರನ್ನ ತುಂಬಾನೇ ಕಾಡ್ತಾ ಇತ್ತು. ಅದಕ್ಕೆ ಬೇಕಾದಂಥ ಎಲ್ಲ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇದ್ರು. ವಿಷ್ಣುವರ್ಧನ್ಗೆ ಸಕ್ಕರೆ ಕಾಯಿಲೆ ಸಾಯೋ ಟೈಮ್ನಲ್ಲಿ ಬಂದಿದ್ದಲ್ಲ, ಸಾವಿರದ ಒಂಬೈನೂರ ತೊಂಬತ್ಮೂರರಿಂದಲೂ ಸಕ್ಕರೆ ಕಾಯಿಲೆ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಬಾಧಿಸ್ತಾನೇ ಇತ್ತು. ಸ್ಟ್ರೆಸ್ನಿಂದಾಗಿ ವಿಷ್ಣುವರ್ಧನ್ಗೆ ಡಯಾಬಿಟೀಸ್ ಬಂತು ಅನ್ನೋದನ್ನ ವಿಷ್ಣು ಮಗಳು ಕೀರ್ತಿಯವರೇ ಹೇಳಿದ್ದಾರೆ. ಅಪ್ಪನಿಗೆ ಸಕ್ಕರೆ ಕಾಯಿಲೆ ಇದ್ದಿದ್ರಿಂದ ಅದರಲ್ಲೂ ಕೆಲವೊಂದಿಷ್ಟು ಬೇಡದ ವಿವಾದ ಸೃಷ್ಟಿಸಿದ್ದು ವಿಷ್ಣುಗೆ ದೊಡ್ಡ ನೋವು ಕೊಟ್ಟಿತ್ತು. ಅದರಲ್ಲೂ ಗಂಧದ ಗುಡಿ ಸಿನಿಮಾ ಟೈಮ್ನಲ್ಲಿ ಅಣ್ಣವರ ಕಡೆ ವಿಷ್ಣುವರ್ಧನ್ ಗುಂಡು ಹಾರಿಸಿದ್ರು ಅನ್ನೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಕಟ್ಟುಕತೆ ಇನ್ನೊಂದಿಲ್ಲ. ವಿಷ್ಣುವರ್ಧನ್ ಸತ್ತ ಮೇಲೆ ಅವರ ಆತ್ಮಕ್ಕೂ ಶಾಂತಿ ಸಿಗುವಂತ ಕೆಲಸ ಮಾಡಲಿಲ್ಲ. ಬೆಂಗಳೂರಲ್ಲಿ ಸಮಾಧಿಯೂ ಆಗ್ಲಿಲ್ಲ. ಭಾರತಿಯವರ ಅವಿರತ ಹೋರಾಟದಿಂದ ಮೈಸೂರಲ್ಲಿ ಸಮಾಧಿ ನಿರ್ಮಾಣ ಆಯಿತು ಬಿಟ್ರೆ ಬೆಂಗಳೂರಲ್ಲಿ ನೋಡದ ಸ್ಥಿತಿಯಂತಾಗಿದೆ. ಇದೆಲ್ಲದರ ಮಧ್ಯೆ ಡಯಾಬಿಟಿಸ್ನಿಂದ ಬಳಲ್ತಾ ಇದ್ದ ವಿಷ್ಣುವರ್ಧನ್ ಅವರ ಕಾಲಿಗೆ ಗ್ಯಾಂಗ್ರೀನ್ ಆಗಿತ್ತು ಅನ್ನೋ ಸುದ್ದಿಯನ್ನ ಆಗಿನ ಕಾಲದಲ್ಲಿ ಹಬ್ಸಿದ್ರು. ಈ ಬಗ್ಗೆಯೂ ವಿಷ್ಣುವರ್ಧನ್ ಮಗಳು ಕೀರ್ತಿಯವರೇ ಕ್ಲಾರಿಟಿ ಕೊಟ್ಟಿದ್ದಾರೆ. ಗ್ಯಾಂಗ್ರೀನ್ ಇರಲಿಲ್ಲ, ಚಿಕ್ಕ ಇನ್ಫೆಕ್ಷನ್ ಆಗಿತ್ತು ಅಷ್ಟೇ. ಸುನಾಮಿ ಆದಾಗ ಪಾದಯಾತ್ರೆ ಮಾಡಿ ಸಂತ್ರಸ್ತರಿಗಾಗಿ ಹಣ ಸಂಗ್ರಹಿಸಿದ್ರು. ತನಗೆ ಇಂಥ ಸಮಸ್ಯೆ ಇದೆ ಅನ್ನೋದು ಗೊತ್ತಿದ್ರು ಪರರಿಗಾಗಿ ಪಾದಯಾತ್ರೆ ಮಾಡಿದ್ರು. ಆಗ ಕಾಲಲ್ಲಿ ಅವರಿಗೆ ಇನ್ಫೆಕ್ಷನ್ ಆಯಿತು, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಫಿಟ್ ಆ್ಯಂಡ್ ಫೈನ್ ಆಗಿದ್ರು. ಆದರೆ ಕೆಲವರು ಇದರಲ್ಲೂ ಕೆಟ್ಟ ಸುದ್ದಿ ಹಬ್ಸಿದ್ರು. ಆಡಿಕೊಳ್ಳೋರು ಯಾವತ್ತಿಗೂ ಆಡಿಕೊಳ್ತಾನೇ ಇರ್ತಾರೆ. ಆದರೆ ವಿಷ್ಣು ಅಂತವರು ಅಜರಾಮರರಾಗ್ತಾರೆ. ಆತ್ಮೀಯರೇ, ನಟ ವಿಷ್ಣುವರ್ಧನ್ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.